ವಿಚಾರ ಹೇಳೋಕ್ಕೆ ನನಗೆ ಸಂಕಟವಾಗುತ್ತೆ. ದೂರ ಇದ್ದು ಧೂಪವಾಗ್ತೀಯೋ, ಹತ್ರ ಹೋಗಿ ಹೇಸಿಗೆ ಆಗ್ತೀಯೋ ನಿನಗೆ ಬಿಟ್ಟದ್ದು. ಕುಟುಂಬದ ಜೀವನ ಯಾಕೋ ಅಷ್ಟು ಸರಿ ಇಲ್ಲ. ಹೊಸ ಬೆಳಕು, ಹೊಸ ವ್ಯಕ್ತಿಯ ಆಗಮನವಾಗುತ್ತೆ. ಟ್ಯಾಟು ಒಂದಿದೆ, ಹಾಕಿಸ್ಕೊಂಡು ಬಂದ ದಿವಸದಿಂದನೇ ನೆಮ್ಮದಿ ಮನಸ್ಸಿನಲ್ಲೆಲ್ಲ ಹೋಯ್ತು.
ಸ್ವಾಗತಕ್ಕೆ ಮಹಾಗುರುಗಳ ಆಗಮನ.
ಬಿಗ್ ಬಾಸ್ನಲ್ಲಿ ಹೊಸ ವರ್ಷದ ದಿನ ಈಗಾಗಲೇ ಆರಂಭ ಆಗಿದೆ. ನಿನ್ನೆಯ ಎಪಿಸೋಡ್ನಲ್ಲಿ ಈಗಾಗಲೇ ಬಿಗ್ ಬಾಸ್ ಬಿಗ್ ಶಾಕನ್ನು ಕೊಟ್ಟು ಸಮಥಿಂಗ್ ಸ್ಪೆಷಲ್ ಅಂದರೆ ಇದೇ ಅಲ್ವಾ ಅಂತ ಹೇಳಿ ಐವತ್ತು ಲಕ್ಷದಲ್ಲಿ ಇಪ್ಪತ್ತೈದು ಲಕ್ಷ ಕಡಿತವನ್ನು ವಿನ್ನರ್ ಆಗೋರಿಗೆ ಆ ಅಮೌಂಟ್ ಕಡಿತ ಕೂಡ ಮಾಡಲಾಯಿತು. ಅದಾದ ನಂತರದಲ್ಲಿ ಮತ್ತೊಂದು ಟಾಸ್ಕ್ಗಳು ಬರ್ತಾ ಹೋಗುತ್ತೆ, ಅಮೌಂಟನ್ನು ಮತ್ತೆ ಐವತ್ತು ಲಕ್ಷಕ್ಕೆ ಏರಿಸೋಕೆ. ಆದರೆ ಇವತ್ತೊಂದು ಪ್ರೋಮೋ ಕೂಡ ಬಿಡುಗಡೆ ಆಗಿದೆ. ಆ ಪ್ರೋಮೋದಲ್ಲಿ ಹೊಸ ವರ್ಷಕ್ಕೆ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರೂಜಿಯವರು ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಕಂಟೆಸ್ಟೆಂಟ್ ಆಗಲ್ಲ, ಗೆಸ್ಟ್ ಆಗಿ. ಗುರುಜಿ ಬರ್ತಾ ಇದ್ದಂಗೆ ಪ್ರತಿಯೊಬ್ಬರ ಸ್ಪರ್ಧಿಗಳ ಭವಿಷ್ಯ ಏನೆಂದು ಅಂತ ಪ್ರತಿಯೊಬ್ಬರ ಬಳಿ ಕೂಡ ತಮ್ಮ ತಮ್ಮ ಭವಿಷ್ಯ ಇದು ಅಂತ ಹೇಳಿಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಪ್ರೋಮೋದಲ್ಲಿ ಮೂರು ಜನರ ಭವಿಷ್ಯ ಮಾತ್ರ ತೋರಿಸಲಾಗಿದೆ. ಮೊದಲನೇದಾಗಿ Varthur Santhosh. ಕಾರಿನಲ್ಲಿ ಹಾಕಿಸ್ಕೊಳ್ಳದೆ ಇರೋ ಜಾಗದಲ್ಲಿ ಒಂದು ಟ್ಯಾಟೂ ಇದೆ. ಆ ಟ್ಯಾಟೂ ಹಾಕಿಸ್ಕೊಂಡಾಗಿಂದ ನಿಮ್ಮ ನೆಮ್ಮದಿಯೆಲ್ಲ ಹೋಯ್ತು ಅನ್ನೋ ಒಂದು ಮಾತುಗಳನ್ನ ಗುರುಜಿ ಹೇಳ್ತಾರೆ. ಇದನ್ನ ಸೀರಿಯಸ್ ಆಗಿ ಕೇಳ್ತಾ ಇದ್ದ Varthur Santhosh ಹೌದು ಹೌದು ಗುರುಗಳೇ ಅಂತ ಮತ್ತೆ ವಾಪಸ್ ಹೇಳ್ತಾರೆ. ಅದಾದ ನಂತರದಲ್ಲಿ ನಮ್ರತಾ ಅವರು ಕೂಡ ಅವರ ಭವಿಷ್ಯವನ್ನ ಗುರುಜಿ ಹೇಳಿದ್ದಾರೆ. ನಮ್ರತಾ ಜೀವನದಲ್ಲಿ ಹೊಸ ಬೆಳಕು ಹಾಗೆ ಹೊಸ ವ್ಯಕ್ತಿಯ ಆಗಮನ ಆಗತ್ತೆ ಅನ್ನೋ ಒಂದು ಭವಿಷ್ಯವನ್ನ ನೋಡಿದ ಸ್ವಾಮೀಜಿ ಅದನ್ನ ಕೇಳಿದ ನಮ್ರತಾ ಮುಗುಳ್ನಗ್ತಾರೆ. ಎಲ್ಲೋ ಆ ಖುಷಿಯ ಭಾವನೆ ಅವರ ಮುಖದಲ್ಲಿ ಎದ್ದು ಕಾಣಿಸುತ್ತೆ. ಮನೆಯಲ್ಲಿರೋ ದೇವರಿಗೆ ಪೂಜೆ ಮಾಡಿ ಶುರು ಮಾಡಿದ ಭವಿಷ್ಯ ಹೇಳ್ತಾ ಹೋಗುವಂತ ಸ್ವಾಮೀಜಿ ಕೊನೆಗೆ ಬರುವಂತದ್ದು ಪ್ರತಾಪ್ ಅವರ ಭವಿಷ್ಯದ ಬಗ್ಗೆ. ಪ್ರತಾಪ್, ನಿಮ್ಮ ಭವಿಷ್ಯ ಹೇಳಲಿಕ್ಕೆ ನನಗೆ ತುಂಬಾ ಸಂಕಟ ಆಗುತ್ತೆ, ಆದ್ರೆ ಇದೇ ಸತ್ಯ ಅಂತ ಒಂದು ಭವಿಷ್ಯವನ್ನ ಹೇಳ್ತಾರೆ. ನೀವು ಕುಟುಂಬದಿಂದ ದೂರನೇ ಇರ್ಬೇಕಾಗತ್ತೆ. ಕುಟುಂಬದ ಜೀವನ ಯಾಕೋ ನಿಮಗೆ ಅಷ್ಟು ಸರಿ ಇಲ್ಲ. ದೂರ ಇದ್ದು ಧೂಪವಾಗ್ತೀಯೋ, ಹತ್ತಿರ ಇದ್ದು ಹೇಸಿಗೆ ಆಗ್ತೀಯೋ ನಿನಗೆ ಬಿಟ್ಟಿದ್ದು ಅಂತ ಗುರುಜಿ ಭವಿಷ್ಯವನ್ನ ನುಡಿತಾರೆ. ಆದರೆ ಕುಟುಂಬದಿಂದ ಮೂರು ವರ್ಷಗಳ ಕಾಲ ದೂರನೇ ಉಳಿದಿದ್ದ ಪ್ರತಾಪ್ ಬಿಗ್ ಬಾಸ್ ಆದ ನಂತರದಲ್ಲಿ ತಮ್ಮ ಕುಟುಂಬದೊಂದಿಗೆ ಸಮಯವನ್ನ ಕಳಿಬೇಕು, ಕುಟುಂಬದ ಒಟ್ಟಿಗೆ ಇರಬೇಕು ಅನ್ನೋ ತಮ್ಮ ಆಲೋಚನೆಗಳನ್ನ ಅವರ ತಂದೆ ತಾಯಿ ಬಂದಾಗಲೂ ಕೂಡ ಹೊರಹಾಕಿದ್ರು. ಮನೆಯಲ್ಲೂ ಕೂಡ ಆ ಒಂದು ವಿಷಯವನ್ನ ತಿಳಿಸಿದ್ರು. ಆದರೆ ಗುರುಜಿ ಭವಿಷ್ಯ ನುಡಿದ ನಂತರದಲ್ಲಿ ಯಾವ ರೀತಿಯಾಗಿ ತಮ್ಮ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ. ಈ ಭವಿಷ್ಯ ಕೇಳ್ತಾ ಇದ್ದಂಗೆ ಪ್ರತಾಪ್ ತುಂಬ ಎಮೋಷನ್ ಆಗಿದ್ದಾರೆ, ಕಣ್ಣೀರನ್ನು ಹಾಕಿದ್ದಾರೆ. ತಮ್ಮ ಮುಂದಿನ ದಿನಗಳು ಕುಟುಂಬದ ಒಟ್ಟಿಗೆ ಕಾಲವನ್ನು ಕಳಿಬೇಕು ಅನ್ಕೊಂಡಂತ ಅವರ ಮನಸ್ಥಿತಿಯಲ್ಲಿ ಯಾವೆಲ್ಲ ಯೋಚನೆಗಳು ಓಡ್ತಾ ಇರುತ್ತೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಆದರೆ ಪ್ರೋಮೋದಲ್ಲಿ ಮೂರು ಜನರ ಭವಿಷ್ಯ ಮಾತ್ರ ಹೇಳಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಯಾರ್ಯಾರ ಭವಿಷ್ಯ ಯಾವ ರೀತಿಯಾಗಿ ಇರುತ್ತೆ ಎಂಬುದನ್ನು ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರುಜಿ ಹೇಳುವುದು ಖಚಿತ.